anchor ಅನುಶ್ರೀಗೂ ನಟ ರಕ್ಷಿತ್ ಶೆಟ್ಟಿಗೂ ಮದುವೆ, ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸೇಷನ್ ಹುಟ್ಟಿಸಿದ ಫೋಟೋ. ನಗುಮೊಗದ ಚೆಲುವೆ anushree ಮದುವೆ ವದಂತಿ ಹಬ್ಬಿದ್ದು ಇದೇನು ಮೊದಲಲ್ಲ. ಹಿಂದೆಯೂ ಅನೇಕ ಬಾರಿ ಈ ರೀತಿಯ ಗಾಳಿ ಸುದ್ದಿಗಳು ಕೇಳಿ ಬಂದಿದೆ. ಇನ್ನು ನಟ Rakshit Sandalwood most eligible bachelor ಆಗಿದ್ದಾರೆ. ಇವರ ಫ್ಯಾನ್ಸ್ ಕೂಡ ರಕ್ಷಿತ್ ವಿವಾಹ ನೋಡಲು ಕಾದು ಕುಳಿತಿದ್ದಾರೆ. ಈ ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಫೋಟೋ ವೈರಲ್ ಆಗಿದ್ದು, ಇದರಲ್ಲಿ rakshit shetty ಮತ್ತು anushree ವಧುವರರಂತೆ ಕಾಣುತ್ತಿದ್ದಾರೆ. ರಕ್ಷಿತ್ ಕೈಯಲ್ಲಿ ತಾಳಿಯೂ ಇದೆ. ಈ ವೈರಲ್ ಫೋಟೋ ನೋಡಿದವರಿಗೆ ಸಹಜವಾಗಿಯೇ ಇವರಿಬ್ಬರು ಮದುವೆಯಾಗ್ತಿದ್ದಾರೆ ಎಂದು ಅನಿಸುತ್ತದೆ. anchor anushree ಮತ್ತು ನಟ rakshit shetty ಮದುವೆ ಆಗಿದ್ದಾರೆ ಎಂದು ವದಂತಿ ಹರಡಿದೆ. ಆದರೆ ಅಸಲಿ ವಿಚಾರವೇ ಬೇರೆಯಾಗಿದೆ. anchor anushree ಮತ್ತು ನಟ rakshit shetty ಮದುವೆಯ ಈ ಫೋಟೋ ಎಡಿಟ್ ಆಗಿದೆ. ಇಬ್ಬರ ಫೋಟೋವನ್ನು ತೆಗೆದುಕೊಂಡು ಈ ರೀತಿ ಎಡಿಟ್ ಮಾಡಲಾಗಿದೆ ಎಂದು ಹೇಳಲಾಗುತ್ತಿದೆ. ಸದ್ಯಕ್ಕೆ ಇದು ಸತ್ಯಕ್ಕೆ ದೂರವಾದ ಸಂಗತಿ ಕೂಡ ಆಗಿದೆ. ವೀಕ್ಷಕರೇ, ಈ ಜೋಡಿಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.